Congress ಕಚೇರಿಯ ಮುಂಭಾಗದಲ್ಲಿಯೇ ಯುವಕನ ಭೀಕರ ಕೊಲೆ. ಹುಬ್ಬಳ್ಳಿ ನಗರದ ಕಾರವಾರ ರಸ್ತೆಯಲ್ಲಿರುವ ಕಾಂಗ್ರೆಸ್ ಕಚೇರಿಯ ಮುಂಭಾಗದಲ್ಲಿಯೇ ವ್ಯಕ್ತಿಯೊಬ್ಬನ ಮೇಲೆ ಕಲ್ಲು ಹಾಕಿ ಕೊಲೆ ಮಾಡಿದ್ದಲ್ಲದೆ ಪೆಟ್ರೋಲ್ ಹಾಕಿ ಸುಟ್ಟು ಹಾಕಿದ ಅಮಾನವೀಯ ಘಟನೆಯೊಂದು ಇಂದು ಬೆಳಗ್ಗೆ ಬೆಳಕಿಗೆ ಬಂದಿದೆ. ನಿನ್ನೆ ತಡರಾತ್ರಿ ಸುಮಾರು 25ರಿಂದ 30 ವರ್ಷದ ಯುವಕನನ್ನು ಕಾಂಗ್ರೆಸ್ ಪಕ್ಷದ ಕಚೇರಿಯ ಮುಂಭಾಗದಲ್ಲಿರುವ ರೈಲ್ವೆ ಜಾಗದಲ್ಲಿ ಪಾರ್ಟಿ ಮಾಡಲು ಬಂದಿದ್ದ ಸ್ನೇಹಿತರ ನಡುವೆ ಜಗಳ ಬೆಳೆದು ಈ ಕೃತ್ಯ ನಡೆದಿರುವ ಶಂಕೆ ವ್ಯಕ್ತವಾಗಿದೆ. ಘಟನೆಯ ಮಾಹಿತಿ ತಿಳಿಯುತ್ತಿದ್ದ ಹಾಗೆ ಸ್ಥಳಕ್ಕೆ ಹಳೆ ಹುಬ್ಬಳ್ಳಿ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಮೃತಪಟ್ಟ ವ್ಯಕ್ತಿ ಯಾರು ಎಂಬ ಮಾಹಿತಿ ಕಲೆ ಹಾಕಲು ಮುಂದಾಗ್ತಾ ಇದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ramesh Talwar, RK22 News Kannada, Hubballi.
ಆ ಥರ ಏನೂ ಇದ್ದಿದ್ದಿಲ್ಲ ರೀ. ಆ ಥರ ಏನೂ ಇದ್ದಿದ್ದಿಲ್ಲ. ಯಾರ ಜೊತೆನೂ ಲಪಡಾಬಾಜಿನೂ ಇದ್ದಿದ್ದಿಲ್ಲ.
ಒಟ್ಟು ಯಾರ ಜೊತೆ ಜಗಳಕ್ಕೆ ಹೋಗೋ ಮನುಷ್ಯ ಅಲ್ಲ.
ಯಾರ ಜೊತೆ ಜಗಳನೂ ಇಲ್ಲ.
ಹಾಂ, ತಾ ಆಯ್ತು, ತನ್ನ ಕೆಲಸ ಆಯ್ತು.
ಹಾಂ, ಅಷ್ಟೇ ರೀ.
ಈಗ ನಿನ್ನ ನಿಮ್ಮ ಜೊತೆ ಯಾವಾಗ ಮಾತಾಡ್ದೆ ಗೆಳೆಯ ವಿಜಯ್?
ನಿನ್ನೆ ರಾತ್ರಿ, ಇದು ಸಾರಿ, ಮಧ್ಯಾಹ್ನ 1 ಗಂಟೆಗೆ ಮಾತಾಡ್ಯಾನ ರೀ.
ಹ್ಞೂ, ಏನಂತಂದ? ಏನು ಮಾತಾಡ್ದೆ ಬೇರೆ ವಿಷಯ?
ಇಲ್ಲ, ನಾ ಹಾಸ್ಪಿಟ್ಲ್ನಾಗ ಇದ್ದೆ ನಮ್ಮ ಅಕ್ಕನ ಮಗಳಿಗೆ ಅಂತ ಹೇಳಿದೆ.
ಹ್ಞೂ
ಹೌದಾ, ಆಯಿತು, ಬಂದು ಸ್ವಲ್ಪ ಭೇಟಿ ಆಗು ಅಂತ ಇಷ್ಟೇ ಹೇಳಿದ್ದೆ ರೀ ಅವ.
ಹ್ಞೂ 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 ಬೇರೆ ವಿಷಯ ಏನು ಮಾತಾಡಿಲ್ಲ?
ಹ್ಞೂ.
ಮತ್ತು ರೊಕ್ಕದ ವಿಚಾರಕ್ಕೇನ ಜಗಳ ಆಗೈತೆ ಅಂತ ಹೇಳಿ.
ಏನಿಲ್ಲ ರೀ. ಇಲ್ಲ ಇಲ್ಲ, ರೊಕ್ಕದ ವಿಷಯ ಅಂತ ಅಂಥವು ಏನು ಇದ್ದಿದ್ದಿಲ್ಲ ರೀ.
ಹಾಂ,
ಅಂಥವು ಯಾರ ಕಡೆ ಬಡ್ಡಿ ರೊಕ್ಕ ಕೊಡೋದು ತೊಗೊಳೋದು ಇದ್ದಿದ್ದಿಲ್ಲ ರೀ ಅವ್ನ್ದು.
ಒಟ್ಟು ಹಣದ ವ್ಯವಹಾರನೂ ಇರಲಿಲ್ಲ, ಹುಡುಗಿ ವ್ಯವಹಾರನೂ ಇರಲಿಲ್ಲ.
ಹಣದ ವ್ಯವಹಾರನೂ ಇಲ್ಲ ರೀ. ಇಲ್ಲ ರೀ.
ಮತ್ತು ಎದಕ್ಕೆ ಇದು ಆಗಿದ್ದೇನು?
ಏನು ಗುರ್ತಾಗತ್ತಿಲ್ಲ ರೀ. ಯಾರ ಕೆಲ್ಸದ ಮೇಲೆ ಇತ್ತು ಏನು ತಿಳಿಯಾತಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಗುರ್ತಾದ ಮೇಲೆ ಗುರ್ತು ರೀ ಈಗ ಅದು.
ಯಾರೇ ಇದ್ದರೂ ಅರೆಸ್ಟ್ ಮಾಡಬೇಕು.
ಹೌದು ರೀ.
ಓಕೆ, ನಿಮ್ಮ ಹೆಸರು?
ರಘು ಅಂತೇಳಿ.
ಓಕೆ
ರೈಲ್ವೆ ಗ್ರೌಂಡ್ಸ್, ರೈಲ್ವೆ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿದ್ದ ಗ್ರೌಂಡಲ್ಲಿ ಬೆಳಗ್ಗೆ ಒಂದು ಪಾರ್ಷಲಿ ಬರ್ಂಟ್ ಬಾಡಿ ಸಿಕ್ಕಿದೆ ನಮಗೆ. ಇನಿಷಿಯಲಿ ಐಡೆಂಟಿಫೈ ಆಗಿರಲಿಲ್ಲ. ಇವಾಗ ವಿಜಯ್ ಬಸವ ಅನ್ನೋರು, ಹೆಗ್ಗೇರಿ ನಿವಾಸಿ ಇವರು, ಇವ್ರದ್ದು ಅಂತ ಹೇಳಿ ಬಾಡಿ ಐಡೆಂಟಿಫೈ ಆಗಿದೆ. ಇನ್ವೆಸ್ಟಿಗೇಷನ್ನು ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ.
ಮೇಡಮ್, ಎದಕ್ಕಾಗಿದೆ, ಏನಾಗಿದೆ?
ಅಲ್ಲ, ಇನ್ನು ಇವಾಗ ಜಸ್ಟ್ ಪ್ರಕರಣ ಬೆಳಕಿಗೆ ಬಂದಿದೆ. ಪತ್ತೆ ಹಚ್ತೀವಿ. ಎಲ್ಲ ಕಡೆಯಿಂದ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಕ್ಲೂಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀವಿ. ನಮ್ಮ scientific officers on the way ಇದ್ದಾರೆ. Scientifically we will start
ಯಾವ ರೀತಿ ಪತ್ತೆ ಆಗಿದೆ ಮೇಡಮ್? ಕಲ್ಲು ಹಾಕಿ, ಕಲ್ಲಲ್ಲೇ ಜಜ್ಜಿ ಬಾಟ್
ಅಲ್ಲ, ಇದು ಸಾರಿ. ಅಲ್ಲ ನೋಡಿ, ಅವೆಲ್ಲ ಬಂದ್ಬಿಟ್ಟು ಪೋಸ್ಟ್ ಮಾರ್ಟಮ್. ಈಗ ಹಾಫ್ ಬಂಟ್ ಬಾಡಿ ಇರೋದ್ರಿಂದ ಈಗ ಸದ್ಯ ನಾವು ಏನು ವಿದೌಟ್ ಎಕ್ಸ್ಪರ್ಟ್ ಒಪಿನಿಯನ್ ನಾವು ಕನ್ಕ್ಲೂಷನ್ ಮಾಡೋದು ಬೇಡ. ಈಗ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತೀವಿ. ಪ್ಲಸ್ ನಮ್ಮ ಸೋಕೋ ಆಫೀಸರ್ಸ್ ಎಲ್ಲ ಬರ್ತಾರೆ. ಆ ಕ್ಲೂಸು ಮತ್ತು ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ನಿಮಗೆ ಮತ್ತೆ ವಿವರವಾದ ಮಾಹಿತಿ ಕೊಡ್ತೀವಿ.
ಎಲ್ಲ ಏನಾದ್ರು ವೈರತ್ವ ಅದು ಇದು ಅಂತ ಮೇಡಮ್ ವಿಜಯ್ ಏನು ಮೇಡಮ್?
ಅಲ್ಲ, ಈಗ ಫ್ಯಾಮಿಲಿ ಈಗ ಸದ್ಯ ಅದೇನು ಹೇಳ್ತಾ ಇಲ್ಲ. ನಾವು ಎಲ್ಲ 360 ಡಿಗ್ರಿ ಆ್ಯಂಗಲ್, ಪ್ರತಿಯೊಂದು ಆ್ಯಂಗಲಿಂದ ವಿಚಾರ ಮಾಡ್ತೀವಿ ನಾವು. ಮಾಡಿ ಫರ್ದರ್ ಏನು ಡೆವಲಪ್ಮೆಂಟ್ಸ್ ಇದೆ ತಮಗೆಲ್ಲ ತಿಳಿಸ್ತೀವಿ.
ಏನು ಕೆಲಸ ಮಾಡ್ತಾರೆ?
ಅವನು he was working as a team leader in one of the mobile company, mobile service provider company. Okay, thank you, thank.
Okay, thank you madam, thank you.
ಹೋಗಿದ್ರು ಅವರು?
6, 7:30 ಸುಮಾರು ಮೇಡಮ್ ಸರ್.
ಸಾಯಂಕಾಲ?
ಸಾಯಂಕಾಲ.
ಹಾಂ ಹಾಂ ಅವಾಗ ಫೋನ್ ಮಾಡಿದ್ರಾ, ಎದಕ್ಕೆ ಹೊರಗೆ ಹೊಂಟೇನಿ ಏನಂತ ಏನು ಹೇಳಿದ್ರೆ?
ಇಲ್ಲ ಸರ್, ಏನು ಇಲ್ಲ.
ಹಾಂ ಹಾಂ ಇಲ್ಲ, ಎದ್ರ ಸಂಬಂಧ ಆಗಿದೆ ಏನು ಗೊತ್ತಿಲ್ಲ?
ಏನು ಗೊತ್ತಿಲ್ಲ ಮೇಡಮ್.
ಹಾಂ
ಇಲ್ಲ ಸರ್, ಹಳೇದಂಥ ಎಂಥ ದಿವಸ ಯಾವುದು ಇಲ್ಲ ಸರ್ ಮೇಡಮ್ ಅವನು.
ಹಾಂ ಹಾಂ ಈಗ ಅವ್ರು ಎಷ್ಟು ದಿನದಿಂದ ಇಲ್ಲಿ ಬೇರೆ ಕಡೆಯಲ್ಲಿ ಕೆಲಸ ಮಾಡ್ತಾರೆ ಮತ್ತು ಕೆಲಸದಾಗ ಏನು ಸಮಸ್ಯೆ ಇತ್ತಾ ಏನು?
ಏನು ಸರ್ ಕೆಲಸ, ಅವನು ಇನ್ನೊಂದು ಸಲ ಅವನು ಏನು ಹೇಳ್ತಿದ್ದಿಲ್ಲ ಸರ್ ಮನ್ಯಾಗ.
ಹಾಂ ಹಾಂ ಹಾಂ
ಕೆಲಸ ಇದ್ದರು ಏನು ಇರ್ತಿದ್ದಿಲ್ಲ, ಅದು ಏನು ಹೇಳ್ತಿದ್ದಿಲ್ಲ ಮನೆಯವರು.
ಹಾಂ ಲವ್, ಬೇರೆ ಹುಡುಗಿ ಜೊತೆ ಲವ್ ಗಿವ್?
ಲವ್ ಅನ್ನೋದು ಇನ್ನು ಮಟ್ಟ ಏನು ಇಲ್ಲ ಸರ್ ಅವನದು.
ಹ್ಞೂ ಹ್ಞೂ ಇಲ್ಲ, ಎದಕ್ಕೆ ಮಾಡಿದಾರೆ, ಯಾರು ಮಾಡಿದಾರೆ ಏನೋ ಗೊತ್ತಿಲ್ಲ.
ಏನು ಗೊತ್ತಿಲ್ಲ ಸರ್.
ಓಕೆ, ನಿಮ್ಮ ತಮ್ಮ, ನಿಮ್ಮ ಹೆಸರು?
ಹಾಂ. ವಿಶಾಲ್ ಬಸವ ಅಂತ.
ಓಕೆ, ನಿಮ್ಮ ಹೆಸರು, ನಿಮ್ಮ ಹೆಸರು?
ಹೌದು, ನಾವು ವಿಶಾಲ್ ಅಂತ.
ಅವ್ರು ಹ್ಯಾಂಡಿಕ್ಯಾಪ್ಟ್ ಇದ್ರಣ್ಣ?
ಹೌದು ಸರ್.
ಯಾಕೆ ಇರಲಿಲ್ಲ?
ಇಲ್ಲ, ಬಲ ರೈಟ್ ಹ್ಯಾಂಡ್.
ಹಾಂ, ಮತ್ತು ಕೆಲಸ ಹಂಗೆ ಮಾಡ್ತೀರಿ ಎಡಗೈಲಿನ?
ಹಂಗೆ ಮಾಡಿ ಹಂಗೆ ಮಾಡಿ.
ಹಾಂ ಹಾಂ ಯಾವಾಗ ಹುಟ್ಟುತ್ತಲೇ ಇರಲಿಲ್ಲ ಕೈ?
ಹುಟ್ಟಿದ್ರು.
ಹೇಳ್ಯಾರ ಹೇಳ್ಯಾರ ಹೇಳ್ಯಾರ. Okay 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 ನಿಮ್ಮ ಹೆಸರು ಏನಂದ್ರೆ?
ವಿಶಾಲ್ ಬಸವ ಅಂತ.
Okay okay.